ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಜೋರು ಮಳೆ ತಾಲ್ಲೂಕಿನಲ್ಲಿ ಕೋಡಿ ಹರಿದ ಕೆರೆಗಳು. ಗುಂಡಳ್ಳಿ ಕೆರೆಯ ಕೆರೆಕಟ್ಟೆ ಒಡೆದು ನೀರು ಹೊರಕ್ಕೆ. ಸ್ಥಳಕ್ಕೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಭೇಟಿ ಪರಿಶೀಲನೆ. ಕಳೆದೆರಡು ದಿನಗಳಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದ್ದು, ಮುರುಗಮಲ್ಲ ಹೋಬಳಿಯ ಯಗವಕೋಟೆ ಮತ್ತು ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಕೆರೆಗಳು ತುಂಬಿ ಕೋಡಿ ಹರಿದಿದ್ದರೆ, ಗುಂಡಳ್ಳಿ ಗ್ರಾಮದ ಕೆರೆಯ ಕಟ್ಟೆ ಒಡೆದು ಹೋಗಿ ನೀರು ಮತ್ತೊಂದು ಕೆರೆಗೆ ಹರಿದು ಹೋಗಿರುವ ಘಟನೆ ನಡೆದಿದ್ದು, ಕೆರೆ ಕಟ್ಟೆ ಒಡೆದು ಹೋದ ವಿಷಯ ತಿಳಿಯುತ್ತಿದ್ದಂತೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗುಂಡಳ್ಳಿ ಮರಿಕುಂಟೆ ಕೆರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಳೆದ ಒಂದು ವಾರದಿಂದ ಆಗಾಗ್ಗೆ ಬೀಳುತ್ತಿದ್ದ ಮಳೆಯ ಜೊತೆಗೆ ಕಳೆದೆರಡು ದಿನಗಳಿಂದ ಬಿದ್ದ ಜೋರು ಮಳೆಗೆ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಹಲವಾರು ಕೆರೆಗಳು ತುಂಬಿ ಕೋಡಿ ಹರಿದಿದ್ದು, ಗುಂಡ್ಲಳ್ಳಿಯ ಮರಿಕುಂಟೆ ಕೆರೆ ಮಧ್ಯದಲ್ಲಿ ಕೆರೆಕಟ್ಟೆ ಒಡೆದು ಹೋಗಿರುವ ಘಟನೆ ನಡೆದಿದೆ. ಪೆದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತುಮ್ಮಲಹಳ್ಳಿ ಕೆರೆ, ಯವಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡವೆನಕಪಲ್ಲಿ ಗ್ರಾಮಕ್ಕೆ ಸೇರಿದ ಚಿಕ್ಕ ಕೆರೆಯಾದ ಮುದ್ದುಕುಂಟೆ ಕೆರೆ ಸೇರಿದಂತೆ ದೊಡ್ಡ ಕೆರೆಗಳಾದ ಅಪ್ಪನಕೆರೆ, ಕುಂಟೋರ್ಪಲ್ಲಿ ಕೆರೆಗಳು ಸಹ ತುಂಬಿ ಕೋಡಿ ಹರಿದಿವೆ. ಇನ್ನು ಪೆದ್ದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯಗವಕೋಟೆ ಸಮೀಪದ ಗುಂಡಳ್ಳಿ ಗ್ರಾಮಕ್ಕೆ ಸೇರಿದ ಮರಿಕುಂಟೆ ಕೆರೆಯ ಕಟ್ಟೆ ಒಡೆದು ಹೋಗಿ ನೀರು ಮತ್ತೊಂದು ಕೆರೆಗೆ ಹರಿದು ಹೋಗಿರುವ ಘಟನೆ ನಡೆದಿದೆ. ಕೂಡಲೇ ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಜೆಸಿಬಿ ಮೂಲಕ ಕೆರೆ ಕಟ್ಟೆಯ ಬಳಿ ಮಣ್ಣು ಮತ್ತು ಮರಳು ಮೂಟೆಗಳು ತುಂಬಿ ಉಳಿದ ಕೆರೆಯ ನೀರು ಮುಂದೆ ಹರಿದು ಹೋಗದಂತೆ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಕೆರೆ ಒಡೆದು ಹೋಗಿರುವ ವಿಷಯ ತಿಳಿದಿದ್ದಂತೆ ಚಿಂತಾಮಣಿ ನಿವಾಸದಲ್ಲಿ ಜನತಾ ದರ್ಶನದಲ್ಲಿದ್ದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗುಂಡಳ್ಳಿ ಕೆರೆಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾತ್ಕಾಲಿಕವಾಗಿ ಕೈಗೊಂಡಿರುವ ಕ್ರಮಗಳನ್ನು ವೀಕ್ಷಿಸಿದ ಸಚಿವರು ನಂತರ ತಾಲೂಕಿನ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮತ್ತು ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿಕೊಂಡು ಸಂಪೂರ್ಣ ಕೆರೆಕಟ್ಟೆ ದುರಸ್ತಿ ದುರಸ್ತಿಗೆ ಸೂಚಿಸಿದ್ದಾರೆ.
ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ಮಳೆಯ ಕೊರತೆಯಿಂದ ಕೆರೆ ಕಟ್ಟೆಯ ಬಳಿ ಬೆಳೆದಿದ್ದ ಮರಗಳ ಬೇರುಗಳು ಹಾಗೂ ಇಲಿಗಳು ಗುಂಡಿ ತೋಡಿದ್ರಿಂದ ಇತ್ತೀಚೆಗೆ ಬಿದ್ದ ಮಳೆಗೆ ಕೆರೆಗೆ ನೀರು ಹರಿದು ಬಂದಿದ್ದು, ಇಲಿಗಳು ತೋಡಿರುವ ಗುಂಡಿಗಳಲ್ಲಿ ನೀರು ಸಂಚರಿಸಿ ಕೆರೆ ಕಟ್ಟೆಯಲ್ಲಿ ಜಿನುಗು ಕಾಣಿಸಿಕೊಂಡಿದೆ. ಇದನ್ನು ಯಾರೂ ಗಮನ ಹರಿಸಿಲ್ಲ. ಕಳೆದೆರಡು ದಿನಗಳಿಂದ ಜೋರು ಮಳೆಯಿಂದ ಕೆರೆಗೆ ಹೆಚ್ಚು ನೀರು ಹರಿದು ಬಂದಿದ್ದು, ಕೆರೆಯ ಕಟ್ಟೆಯ ಬಳಿ ಜಿನುಗುತ್ತಿದ್ದ ಸ್ಥಳದಲ್ಲಿ ಕೆರೆ ಕಟ್ಟೆ ಒಡೆದು ಹೋಗಿ ಸದರಿ ಕೆರೆಯ ನೀರು ಅದರ ಕೆಳಗೆ ಇರುವ ಕೆರೆಗೆ ಹರಿದು ಹೋಗಿದೆ. ಯಾವುದೇ ಬೆಳೆ ಮತ್ತಿತರ ಹಾನಿಯಾಗಿಲ್ಲ. ನಾಳೆಯಿಂದಲೇ ಕೆರೆ ಕಟ್ಟೆ ದುರಸ್ತಿ ಪ್ರಾರಂಭ ಮಾಡಲಾಗುವುದು ಎಂದು ಸಚಿವರು ವಿವರಿಸಿದರು. ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿದ್ದ ಜೋರು ಮಳೆಗೆ ಹಲವು ದಶಕಗಳಿಂದ ಕೋಡಿ ಹರಿಯದ ತಾಲೂಕಿನ ಬಹುತೇಕ ಎಲ್ಲ ಕೆರೆಗಳು ಕೋಡಿ ಹರಿದಿದ್ದವು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೆಲವು ಕೆರೆಗಳು ಮಾತ್ರ ಕೋಡಿ ಹರಿದಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ಮಳೆ ಕೊರತೆಯಾದ ಕಾರಣ ಯಾವುದೇ ಕೆರೆಗಳು ಕೋಡಿ ಹರಿದಿರಲಿಲ್ಲ. ಆದರೆ ಈ ಬಾರಿ ಸ್ವಲ್ಪ ಮಳೆಯಾಗಿದ್ದು, ಇತ್ತೀಚೆಗೆ ಬಿದ್ದ ಮಳೆ ಮತ್ತು ಕಳೆದೆರಡು ದಿನಗಳಿಂದ ಬಿದ್ದ ಮಳೆಗೆ ಮುರುಗಮಲ್ಲ ವ್ಯಾಪ್ತಿಯಲ್ಲಿ ಜೋರಾಗಿ ಬಿದ್ದ ಮಳೆಯಿಂದ ಕೆಲವು ಕೆರೆಗಳು ಕೋಡಿ ಹರಿದಿವೆ.
అవునా? నువ్వు నాకు సపోర్ట్ చేస్తావా?
ఊరికే మాట చెప్తాడు అంతే దూరం.
జాస్మిన్ లేనిస్తుంది అక్క.
ಯಾವ್ದು?
ಜಾಸ್ತಿನೇ ಬಿದ್ದೋಗಿದೆ ಎಲ್ಲ ಮರಗಳು ಬೆಳೆದ ಇದೇ ಪ್ರಾಬ್ಲಮ್ ರೀ. ಸರ್, ಇಲ್ಲ ಇವರು ಎ ಡಬ್ಲ್ಯೂ ಯಾರು ಬರ್ಲಿಲ್ವಾ ಮತ್ತೆ?
రెడ్డప్ప
ಎ ಡಬ್ಲ್ಯೂ
ఏ డబ్ల్యూ ಬೆಂಗಳೂರು పోయినాడా?
ಬೆಂಗಳೂರು.
ಇದೆಲ್ಲ ಕ್ರಾಪ್ಸ್ ಎಲ್ಲಾನು ಇದು ಮಾಡ್ಬೇಕಲ್ಲ.
ಸರ್, ಅದು ಮಧ್ಯೆ ಸರ್, ಅಗ್ರಿಕಲ್ಚರ್ ಅದು ಎಸ್ಟಿಮೇಷನ್ ಮಾಡಿ ಮಜಾ ಮಾಡಿ ಸರ್.
ಹಾಂ,
ಎನ್ ಡಿ ಆರ್ F guidelines ಪ್ರಕಾರ ವ್ಯವಸ್ಥೆ ಮಾಡ್ಬೋದು ಸರ್.
ಏನು ಅದು ಕೊಡೋದು ಏನಕ್ಕೆ ಸಾಕಾಗುತ್ತೆ?
ಸರ್, ಟ್ವೆಂಟಿ ಫೈವ್ ಕೆ ಬರುತ್ತೆ ಸರ್.
ఎన్నాళ్ళు అయింది నాటి చేసి? అదే స్టార్టింగ్ ಅಲ್ಲಿ ಆಗಿರೋದ್ರಿಂದ.
ನೀರೆಲ್ಲ ಆ ಕೆರೆಗೆ ಹೋಗಿದ್ದು ಸರ್.
ಹಾಂ,
ಈ ಮುನ್ನೆ ಎಲ್ಲಿ
ఫుల్ అయిందా? ఊరికి అన్లోపలనే
ఫుల్ అయి ఫుల్ అయి ఫుల్ అయింది ఇంకా సార్.
ಫುಲ್ ಆಗಿತ್ತು.
ఫుల్ అయింది సార్. ఇవి నిన్న ఎంత ఉండే రాత్రి? మన రాత్రి
సార్ ఈట్కుంటే ఆ బిందు ఇదే వెళ్ళిపోయింది సార్.
ఇక్కడ ఆడుతుండే మా పైకి
కాదప్పా, మన రాత్రి నీళ్ళు ఎంత ఉండే?
ఈట్కోండి సార్.
మొన్న తక్కువ ఉండే నీళ్ళు.
అప్పుడు ఎప్పుడో మీకు ఇంత కూడా ఐడియా రాలేదు ఇది.
సార్, నిన్న కూడా రాత్రి కూడా ఏం అయ్యలేదు, పొద్దున్న ఐదు గంటలకి ఇట్లా అయింది.
పొద్దున్న అయింది.
పొద్దున్నే ఏడు గంటల కూడా వచ్చినారు. ఒకటి అయ్యాలకి లేదంట.
అప్పుడు ఏమైంది
ಇದು ಈಗ ಸ್ಯಾಂಡ್ ಬ್యాಗ್ಸ್ ಇದು ಹಿಂಗ್ ಕಟ್ಟಬೇಕು ನೀವು ಹಿಂಗೆ.
కొడుకులకి వచ్చిండ్రంట. వాళ్ళు చెప్పింది.
ಅದೇ ಸರ್, ಫಸ್ಟ್ ನೀರು ನಿಲ್ಸ್ಬೇಡ ಅಂತ.
రల్ అయిపోతుంది అంతా. అది నీళ్ళు వచ్చి అది రల్లు వచ్చి ఇది అయిపోతుంది.
ಇವೆಲ್ಲ ಜಾಸ್ತಿ ತಗೊಳ್ಳೋದು ಬೇಡ, ಸಾಕು ಅಂತ ಹೇಳಿ. ಈಗ ಅದಕ್ಕೆ ಸ್ಯಾಂಡ್ ಬ್ಯಾಗ್ ರೆಡಿ ಮಾಡಿ ಅಷ್ಟೇ. ನೀವು ಬೇರೆ ಇವೆಲ್ಲ ತಳ್ಳಿ ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ ಇವಾಗ.
ನೀವು ತಳ್ಳಿದ್ರೆ ಆ ಕಡೆ ತಳ್ಳಬೇಕು, ಈ ಕಡೆ ತಳ್ಳಬಾರ್ದು. ಇದು ಇದು ಬರ್ತದೆ. ಸ್ಯಾಂಡ್ ಬ್ಯಾಗ್ಸ್ ಅಲ್ಲಿ ಇದು ಮಾಡ್ಬೇಕು ಇಲ್ಲಿ, ಯಾಕಂದ್ರೆ ಅವರು ಕೆಳಗಿಂದ.